ಚಳ್ಳಕೆರೆ ತಾಲೂಕಿನ ಗಜ್ಜುಗಾನಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿರುವ ಮರವೊಂದರಲ್ಲಿ ಶ್ರೀ ಆಂಜನೇಯ ಸ್ವಾಮಿಯ ಮುಖ ಹೋಲುವಂತಹ ಆಕಾರ ಮೂಡಿಬಂದಿದ್ದು, ಇನ್ನು ಗ್ರಾಮಸ್ಥರು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆ ಸಮಯದಲ್ಲಿ ಮರಕ್ಕೆ ಪುಷ್ಪಹಾರ ಹಾಕಿ ವಿಶೇಷ ಪೂಜೆ ಕೂಡ ಸಲ್ಲಿಸಿದ್ದಾರೆ. ಇನ್ನು ಗಜ್ಜುಗಾನಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿರುವಂತಹ ಕಿಲಕಿಸ್ತರೆ ಮರದಲ್ಲಿ ಶ್ರೀ ಆಂಜನೇಯ ಸ್ವಾಮಿಯ ಮುಖ ಹೋಲುವಂತಹ ಆಕಾರ ಮೂಡಿ ಬಂದಿರುವುದರಿಂದ ಗ್ರಾಮಸ್ಥರು ರಾಮನವಮಿ ಹಬ್ಬದಂದು ಶ್ರೀ ಆಂಜನೇಯ ಸ್ವಾಮಿ ಮುಖ ಹೋಲುವಂತಹ ಆಕಾರ ಮೂಡಿ ಬಂದಿರುವುದರಿಂದ ಗ್ರಾಮಸ್ಥರು ವಿಶೇಷವಾಗಿ ಪುಷ್ಪಹಾರ ಹಾಕಿ ಮರಕ್ಕೆ ವಿಶೇಷ ಪೂಜೆ ಕೂಡ ಸಲ್ಲಿಸಿದ್ದಾರೆ. ಇನ್ನು ಶ್ರೀ ಆಂಜನೇಯ ಸ್ವಾಮಿ ಮುಖ ಹೋಲುವಂಥ ಚಿತ್ರ ಮೂಡಿ ಬಂದಿರುವುದರಿಂದ ಗ್ರಾಮಸ್ಥರಲ್ಲಿ ಆಶ್ಚರ್ಯ ಕೂಡ ಉಂಟಾಗಿದೆ. ಗ್ರಾಮಸ್ಥರು ವಿಶೇಷವಾಗಿ ಪೂಜೆ ಸಲ್ಲಿಸುವ ಮೂಲಕ ತಮ್ಮ ಭಕ್ತಿಯನ್ನು ಕೂಡ ಸಮರ್ಪಣೆ ಮಾಡಿದ್ದಾರೆ.
ಈ ಶ್ರೀ ಆಂಜನೇಯ ಸ್ವಾಮಿಯ ಮುಖವಾಡ ಟೈಪು ಉದ್ಭವಿಸಿರೋದು ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಅದಕ್ಕೆ ನಿನ್ನೆ ಸುಮಾರು ನಮ್ಮಲ್ಲಿ ನಮ್ಮೂರಲ್ಲಿ ಎಲ್ಲ ಗ್ರಾಮದಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಸಾಲೋಪ ಸಾಲೋಪಲ್ಲಿ ಬಂದು ನೋಡಿ ಇದನ್ನು ದೈವ ಕೃಪೆನೇ ಶನಿವಾರ ನಿನ್ನೆ ಶನಿವಾರನೇ ಅದು ಎಲ್ಲರೂ ಕಂಡಿರೋದು, ಗೋಚರಿಸಿರೋದು. ಇಷ್ಟು ದಿವಸ ಇತ್ತೇನೋ ಮುಂದೆ ಏನಿತ್ತು ಗೊತ್ತು, ಶನಿವಾರ ಇದು ಗೋಚರಿಸುತ್ತೆ. ಅದಕ್ಕೆ ನಮಗೆ ಆ ದೈವ ಶಕ್ತಿ ನಮ್ಮೂರಿನ ಗ್ರಾಮಕ್ಕೆ ಆಂಜನೇಯ ಶ್ರೀ ಶ್ರೀ ಆಂಜನೇಯ ಸ್ವಾಮಿ ಫುಲ್ಲು ದೇವರು ದೊಡ್ಡ ಶಕ್ತಿ ಕೊಡಲಿ ಅಂತೇಳಿ ನಾವು ಆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ, ಅದಕ್ಕೆ ನಮ್ಮ ಹಿರಿಯರೆಲ್ಲ ಬಂದು ಪೂಜೆ ಮಾಡಿದ್ದಾರೆ. ಅದಕ್ಕೆ ನಾವು ಖುಷಿ ಪಡ್ತಾ ಇದೀವಿ ಅಂತ ಹೇಳಿ ಈ ಮೂಲಕ ನಾವು ವ್ಯಕ್ತಪಡಿಸ್ತೇವೆ. ಮರಗಳನ್ನ ಇಲ್ಲಿ ಮರ ಹಾಕಿರೋದು, ಗಿಡಗಳು ಹಾಕಿರೋದು, ಆ ಗಿಡದಲ್ಲಿ ಅದು ಪ್ರಕೃತಿ ವಿಸ್ಮಯನೋ ಏನೋ ಗೊತ್ತಿಲ್ಲ, ಸೇಮ್ ಡಿಟೋ ಶ್ರೀ ಆಂಜನೇಯ ಸ್ವಾಮಿದು ಮುಖವಾಡ, ಕಣ್ಣು, ಮೂಗು, ಬಾಯಿ ಮತ್ತು ಸುತ್ತ ಕೂದಲು ಕೇಶರಾಶಿ ಟೈಮು ಆ ಟೈಪು ಕಾಣಿಸ್ತಾ ಇದೆ ನಮಗೆ. ಹಾಗಾಗಿ ನಾವು ಇದನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಏಕೆ?